ನಮಸ್ತೆ ವೀಕ್ಷಕರೇ, ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ, ನಿಮ್ಮ ನಿಮ್ಮನ್ನು ಜೀವನವನ್ನು ನಡೆಸೋಕೆ ಬಿಡ್ತಾ ಇಲ್ಲ, ನಿಮ್ಮ ಜೀವನವನ್ನು ಹಾಳು ಮಾಡ್ತಾ ಇದ್ದಾರೆ, ಗುರುಗಳೇ ನನ್ನ ಸಂಸಾರ ಹಾಳು ಮಾಡಿಬಿಟ್ಲು, ನನಗೆ ವ್ಯಾಪಾರ ಮಾಡೋಕ್ಕೆ ಬಿಡ್ತಾ ಇಲ್ಲ, ನನ್ನ ಬದುಕೋಕೆ ಬಿಡ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ಒಂದು ಕ್ಯಾಂಡ್ಲ್ ತೊಗೊಳ್ಳಿ. ಆ ಕ್ಯಾಂಡ್ಲ್ ಮೇಲೆ ಯಾರು ನಿಮಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ಯಾರು ತೊಂದರೆ ಕೊಡ್ತಾ ಇದ್ದಾರೆ ಅವ್ರ ಹೆಸರನ್ನು ಬರೆದು ಅವ್ರದ್ದೊಂದು ಫೋಟೋ ತೊಗೋಬೇಕು. ತೊಗೊಂಡು ವೀಕ್ಷಕರೇ ಈ ಮಂತ್ರವನ್ನು ಹೇಳಬೇಕು. ಓಂ ರೀಂ ಕ್ಲೀಂ ಶ್ರೀಂ ಶತ್ರುವಿನಾಶಕಂ ಕುರು ಕುರು ಸ್ವಾಹ. ವೀಕ್ಷಕರೇ, ಇಪ್ಪತ್ತೆಂಟು ಸಲ ಹೇಳಿ ಕ್ಯಾಂಡ್ಲನ್ನು ಹಚ್ಚಿ ಅವರ ಫೋಟೋವನ್ನು ಅವ್ರು ನೆನೆಸ್ಕೊಂಡು ಸುಡಬೇಕು. ವೀಕ್ಷಕರೇ, ಸುಟ್ಟು ಬಿಡಿ. ಯಾರು ತೊಂದರೆ ಕೊಡ್ತಾಯಿದ್ರೋ, ಯಾರು ಕಿರಿಕಿರಿ ಮಾಡ್ತಿದ್ರೋ ನಿಮ್ಮ ಜೀವನದಲ್ಲೇ ನಿಮ್ಮ ತಂಟೆಗೆ ಬರೋಲ್ಲ, ನಿಮ್ಮ ವಿಚಾರಕ್ಕೆ ಬರೋಲ್ಲ. ಮಾಡಿ. ನಮಸ್ಕಾರ.